Hi friends, ತುಂಬ ದಿನದ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನರಿಗೆ ಎಗ್ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ, ಹಾಗೆಯೇ ಓವ್ಯುಲೇಷನ್ ಆಗ್ತಾ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಓವ್ಯುಲೇಷನ್ ಆಗಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಅಂಥ ಒಂದು ಫಿಮೇಲ್ಸಿಗೆ, ವಿಮೆನ್ಸಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಆಫ್ ಆಲ್ ನಮ್ಮ ಕ್ಲೈಂಟ್ ಏನಿದ್ದಾರೆ ಅವರ ಒಂದು ನಾನು ಇಲ್ಲಿ ನಿಮಗೆ ಡೀಟೇಲ್ನ ಕೊಡಲಿಕ್ಕೆ ಹೋಗ್ತಾ ಇದ್ದೀನಿ. ಅವರಿಗೆ ಇದ್ದಂತಹ ಕಂಡೀಷನ್ ಬಂದು ಲೈಕ್ ಥೈರಾಯ್ಡ್ ಇತ್ತು. ನೀವು ಇಲ್ಲಿ ರಿಪೋರ್ಟ್ಸ್ನ ನೋಡ್ತಾ ಇರ್ಬೋದು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಥೈರಾಯ್ಡ್ ಜೊತೆಗೆ ಬೇರೆ ಏನೆಲ್ಲ ಕಂಡೀಷನ್ ಇತ್ತು, ಇವರು ನಮ್ಮ ಹತ್ರ ಯಾವ ರೀತಿ ಮೆಡಿಸಿನ್ಸ್ನ ತಗೊಂಡು ಹಾಗೆ ನಮ್ಮ ಫರ್ಟಿಲಿಟಿ ಟಿಪ್ಸನ್ನು ಫಾಲೋ ಮಾಡಿ ನ್ಯಾಚುರಲ್ ಆಗಿ ಕನ್ಸೀವ್ ಆಗಿದ್ದಾರೆ ಅಂತ ನೋಡೋಣ. ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ನೋಡ್ಬೋದು, ಇವರಿಗೆ ಬಂದು ಥೈರಾಯ್ಡ್ ಏನಿದೆ ಇದು ಬಂದು ಅವರಿಗೆ ಫೈವ್ ಪಾಯಿಂಟ್ ಸೆವೆನ್ ತ್ರೀ ಇದೆ, ಓಕೆನಾ. ಸೊ ಬಿಲೋ ಏನಿದೆ ಒಂದು ಟೂ ಟು ತ್ರೀ ಒಂದು ರೇಂಜ್ ಒಳಗಡೆ ಇತ್ತು ಅಂತ ಹೇಳಿದ್ರೆ, ಸ್ಪೆಷಲಿ ಯಾರೆಲ್ಲ ಕನ್ಸೀವ್ ಆಗಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಬೇಬಿ ಪ್ಲ್ಯಾನ್ ಮಾಡ್ತಿದ್ದೀರಾ, ಅವರಿಗೆ ಎರಡರಿಂದ ಮೂರು ಒಂದು ರೇಂಜ್ನ ಒಳಗಡೆ ಇತ್ತು ಅಂತ ಹೇಳಿದ್ರೆ ಇವರಿಗೆ ಒಳ್ಳೆ ರೀತಿ ಓವ್ಯುಲೇಷನ್ ಆಗ್ತಾ ಇದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ, ಓಕೆನಾ. ಸೊ ಇಲ್ಲಿ ಬಂದು ಇವರಿಗೆ ಅಬೋವ್ ಫೈವ್ ಹೋಗಿದೆ, above five point seven three ಇದೆ ಇವರ ಒಂದು ಥೈರಾಯ್ಡ್ ಅಂತ ಹೇಳಿದಾಗ ಇದು ಬಂದು ಸಬ್ ಕ್ಲಿನಿಕಲ್ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಅಂತ ನಾವು ಹೇಳ್ತೀವಿ. ಸೊ ಈ ಕಂಡೀಷನಲ್ಲಿ ಎಗ್ ಕ್ವಾಲಿಟಿ ಮೇಲೆ ಇದು ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ, ಎಗ್ ಕ್ವಾಲಿಟಿ ಚೆನ್ನಾಗಾಗ್ತಾ ಇರಲ್ಲ. And at the same time ಇವರಿಗೆ ಪೀರಿಯಡ್ಸ್ ಕೂಡ ಇರ್ರೆಗ್ಯುಲರ್ ಆಗಿರುತ್ತೆ ಇಂತಹ ಕಂಡೀಷನ್ ಇದ್ದವ್ರಿಗೆ, ಓಕೆನಾ. ಸೊ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇರುತ್ತೆ, ವಿಟಮಿನ್ ಡಿ ಲೆವೆಲ್ಸ್ ಏನಿದೆ ಕಡಿಮೆ ಇರುತ್ತೆ. ಆ್ಯಂಡ್ ಇದರ ಜೊತೆ ಜೊತೆಗೆ ಇವರಿಗೆ ಬಂದು ಎ ಎಮ್ ಎಚ್ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎ ಎಮ್ ಎಚ್ ಲೆವೆಲ್ಸ್ ಕೂಡ ಝೀರೋ ಪಾಯಿಂಟ್ ನೈನ್ ಝೀರೋ ಇದೆ, ಓಕೆನಾ, ಒನ್ ಒಳಗಡೆ ಇದೆ. ಸೊ ಈ ರೀತಿ ಇದ್ದಾಗ ಡಿಮಿನಿಶ್ಡ್ ಓವೇರಿಯನ್ ರಿಸರ್ವ್ ಅಂತ ಏನು ಹೇಳ್ತೀವಿ, ಇದರಲ್ಲಿ egg quality, number of egg ಏನಿದೆ ಓವರೀಸಲ್ಲಿ, ಅಂಡಾಶಯದಲ್ಲಿ ಕಡಿಮೆ ಇದೆ. And at the same time egg quality ಕೂಡ ಚೆನ್ನಾಗಿಲ್ಲ, ಎಗ್ನ ಕ್ವಾಂಟಿಟಿನೂ ಕಡಿಮೆ ಇದೆ, ಕ್ವಾಲಿಟಿನೂ ಕಡಿಮೆ ಇದೆ ಅನ್ನೋದನ್ನು ಈ ಒಂದು ರಿಪೋರ್ಟ್ಸ್, ಈ ಒಂದು ಏನು ಟೆಸ್ಟ್ ಇದೆ A M H test suggest ಮಾಡುತ್ತೆ. ಇವರು ನಮ್ಮ ಹತ್ರ ಸರ್ವಿಸನ್ನು ತಗೊಂಡಿದ್ದಾರೆ, ಆನ್ಲೈನ್ ಸರ್ವಿಸನ್ನು ನಾವು ಪ್ರೊವೈಡ್ ಮಾಡ್ತಾ ಇರೋದು. ತುಂಬ ಜನ ನಮಗೆ ಆಫ್ಲೈನ್ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಆಫ್ಲೈನ್ ನಮ್ಮ ಹತ್ರ ಸರ್ವೀಸಸ್ ಇವಾಗ ಅಟ್ ಪ್ರೆಸೆಂಟಲ್ಲಿಲ್ಲ, ನೋಡೋಣ ಫ್ಯೂಚರಲ್ಲಿ ಮಾಡುವಂತಹ ಪ್ಲ್ಯಾನಿಂಗ್ ಇದೆ. ಸೊ ಇವಾಗ ನಿಮಗೆ ಅಟ್ ಪ್ರೆಸೆಂಟಲ್ಲಿ ಆನ್ಲೈನ್ ಸರ್ವಿಸ್ ಏನು ಕೊಡ್ತಾ ಇದ್ದೀವಿ, ಇದರಿಂದ ನಮ್ಮ ಒಂದು ಕ್ಲೈಂಟ್ಸು ಅಂದರೆ ಫಾಲೋವರು ಬಂದು ನಮ್ಮ ಹತ್ರ ಸರ್ವಿಸನ್ನು ತಗೊಂಡು ಟೆಲಿಫೋನಿಕ್ ಅಪಾಯಿಂಟ್ಮೆಂಟು ಅಂತ ಹೇಳ್ಬೋದು ಅಥವಾ ಆನ್ಲೈನ್ ಸರ್ವಿಸ್ ಅಂತಲೇ ಹೇಳ್ಬೋದು. ಸೊ ಇವರಿಗೆ ಇಲ್ಲಿ ಟೆಸ್ಟ್ ಕಿಟ್ ನೀವು ಏನು ನೋಡ್ತಾ ಇದ್ದೀರಾ, ಈ ಒಂದು ಡಬಲ್ ಲೈನ್ ಬಂದಿದೆ. ಆ್ಯಂಡ್ ಇವರ ಒಂದು ಫೀಡ್ಬ್ಯಾಕ್ ಈ ರೀತಿ ಇದೆ. Thank you ma'am, one year ಆಗಿತ್ತು ಮದುವೆ ಆಗಿ, low A M H condition ಇತ್ತು and one month twenty days ಅಷ್ಟೇ ನಿಮ್ಮ ಮೆಡಿಸಿನ್ಸ್ ತಗೊಂಡಿದ್ದೆ. ಅದ್ರ ಜೊತೆಗೆ ಅಲಾಂಗ್ ವಿತ್ that ನೀವಿಲ್ಲಿ ಒಂದನ್ನು ಅಬ್ಸರ್ವ್ ಮಾಡ್ಬೋದು, ನಾವು ಓನ್ಲಿ ಮೆಡಿಸಿನ್ಸ್ ಮಾತ್ರ ತಗೊಳ್ಳಿ ಅಂತ ನಾವು ಯಾವುದೇ ಕಾರಣಕ್ಕೂ ನಮ್ಮ ಕ್ಲೈಂಟ್ಸಿಗೆ ಅಥವಾ ನಮ್ಮ ಫಾಲೋವರ್ಸ್ಗೆ ಹೇಳಲ್ಲ. ಯಾಕಂತ ಹೇಳಿದ್ರೆ ಮೆಡಿಸಿನ್ಸ್ ಅಂತ ಹೇಳಿದ್ರೆ ನಮ್ಮ ಹತ್ರ ಸಿಗುವಂಥ ಆಯುರ್ವೇದಿಕ್ ಮನೆಮದ್ದು ಏನಿದೆ ಇದು ನಿಮ್ಮ ಒಂದು ದೇಹದಲ್ಲಿ ಕೊರತೆ ಇರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಒಂದು ಕೊರತೆಯನ್ನು ನಿವಾರಣೆ ಮಾಡಿ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ಅನ್ನ ಕೊಟ್ಟು, ಹಾಗೆ ನಿಮ್ಮ ಒಂದು ಏನು ಲೈಕ್ ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡೋದಾಗಿರ್ಬೋದು, ಅಥವಾ ಮಹಿಳೆಯರಲ್ಲಿ ಅವರ ಟ್ಯೂಬ್ಸ್ಗಳನ್ನು ಹೆಲ್ತಿ ಮಾಡೋದು, ಅಥವಾ ಓವರೀಸನ್ನು ಓವರೀಸ್ ಅಲ್ಲಿ ಬಿ ಉತ್ಪತ್ತಿ ಆಗ್ತಾ ಇರುವಂತಹ ಅಂಡಾಣುವ ಒಂದು ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋದು, ಗರ್ಭಾಶಯವನ್ನು ಹೆಲ್ತಿ ಮಾಡೋದು, ಡಿಟಾಕ್ಸ್ ಮಾಡೋದು, ಇದೆಲ್ಲ ಕೆಲಸವನ್ನು ನಮ್ಮ ಮನೆಮದ್ದು ನಿಮಗೆ ಮಾಡುತ್ತೆ. ಅದರ ಜೊತೆ ಜೊತೆಗೆ ನಾವು ಕೊಡುವಂತಹ ಕೆಲವಷ್ಟು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಲೇಬೇಕು. ಅದರಲ್ಲಿ ನಾವು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ನೀವು ಹೆಲ್ತಿಯಾಗಿ ಏನೆಲ್ಲ ನೀವು ಫಾಲೋ ಮಾಡ್ಬೋದು, ಹೆಲ್ತಿ ರೊಟೀನನ್ನು ಹೇಗೆ ನೀವು ಫಾಲೋ ಮಾಡಿ ನಿಮ್ಮ ಒಂದು ಪ್ರೆಗ್ನೆನ್ಸಿ ಆಗುವಂತಹ ಕನಸನ್ನು ಆದಷ್ಟು ಬೇಗ ನನಸು ಮಾಡ್ಕೊಳ್ಬೋದು ಅನ್ನೋದ್ರ ಮೇಲೆ ನಾವು ಇಲ್ಲಿ ಜಾಸ್ತಿ ಫೋಕಸ್ನ ಮಾಡ್ತೀವಿ. ಇವರು ಹೇಳ್ತಾ ಇದ್ದಾರೆ ಒನ್ ಮಂತ್ ಟ್ವೆಂಟಿ ಡೇಸ್ ಅಷ್ಟೇ ನಿಮ್ಮ ಮೆಡಿಸಿನ್ಸ್ ತಗೊಂಡಿದ್ದು. Black rice in water, leg up the wall, castor oil massage, sweets avoid ಮಾಡಿ, ಅಂಜೂರನ ವಾಟರಲ್ಲಿ ನೈಟ್ ಸೋಕ್ ಮಾಡಿ ಮಾರ್ನಿಂಗ್ ತಗೊಂಡಿದ್ದೆ ಅಂತ ಹೇಳಿದ್ದಾರೆ. ಇದೆಲ್ಲಾನು ನಾನು ಅವರಿಗೆ ರೆಕಮೆಂಡ್ ಮಾಡಿದ್ದೆ, ಓಕೆನಾ. ಸೊ ಇದ್ರ ಜೊತೆ ಇನ್ನೂ ಸಾಕಷ್ಟು ಮಾಡಿದ್ದೆ. ಸೊ ಅದರಲ್ಲಿ ಇವರು ಸ್ಪೆಷಲ್ ಆಗಿ ಯಾವುದೆಲ್ಲ ಫಾಲೋ ಮಾಡಿದ್ದಾರೆ ಅದನ್ನು ಮಾತ್ರ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಓಕೆನಾ. ಬ್ಲ್ಯಾಕ್ ರೈಸ್ ಇನ್ ವಾಟರ್ ಅಂತ ಬಂದಾಗ ಇದರಲ್ಲಿ ಥೌಸಂಡ್ಸ್ ಆಫ್ ಟೆಸ್ಟಿಮನೀಸ್ ನಮ್ಮ ಹತ್ರ ಇದೆ. ಒಂದಲ್ಲ, ಎರಡಲ್ಲ, ನೂರಲ್ಲ, ಇನ್ನೂರಲ್ಲ, ಥೌಸಂಡ್ಸ್ ಆಫ್ ಟೆಸ್ಟಿಮನೀಸಲ್ಲಿ ಬಂದು ತುಂಬ ಕ್ಯಾಟಗರಿಯಲ್ಲಿ like low A M H condition, P C O D, P C O S, irregular periods, haemoglobin ಕಡಿಮೆ ಇರೋದು, ಹಾಗೆಯೇ ಲೈಕ್ ಸ್ಕ್ಯಾಂಟಿ ಪೀರಿಯಡ್ಸು, ಇದರಲ್ಲೆಲ್ಲನೂ ಕೂಡ ಬ್ಲ್ಯಾಕ್ ರೈಸ್ ಇನ್ ವಾಟರ್ನ ನಾನು ಸಜೆಸ್ಟ್ ಮಾಡಿದ್ದೀನಿ. ಹಾಗೆಯೇ ನಮ್ಮ ಫಾಲೋವರ್ಸು ಕೂಡ ವೀಡಿಯೋಸ್ಗಳನ್ನು ನೋಡಿನೇ ಲೈಕ್ ಟಿಪ್ಸ್ಗಳನ್ನು ಫಾಲೋ ಮಾಡಿ ಕೂಡ ಕನ್ಸೀವ್ ಆಗಿದ್ದಾರೆ. So black rice in water ಬಗ್ಗೆ ಡೀಟೇಲ್ ವಿಡಿಯೋ ಇದೆ, ಅದನ್ನು ಹೋಗಿ Maryam Tips in Kannada black rice in water ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಜೊತೆಗೆ leg up the wall position. So leg up the wall position not only during intercourse, ಅದ್ರ ಜೊತೆ ಜೊತೆಗೆ ಬೆಳಗ್ಗೆ ಎದ್ದು ಪ್ರಾಣಾಯಾಮದ ಜೊತೆಗೂ ಕೂಡ ಆ್ಯಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಈ ರೀತಿ ಮಾಡುವಾಗ ನಿಮ್ಮ ಅಬ್ಡಾಮಿನಲ್ ಏರಿಯಾ ಏನಿದೆ ಈ ರೀಜನಲ್ಲಿ ನಿಮಗೆ ಬ್ಲಡ್ ಸಪ್ಲೈ ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ಗೆ ಒಳ್ಳೆ ರೀತಿ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ತನ್ನಂತಾನೇ ಎಗ್ ಕ್ವಾಲಿಟಿನೂ ಚೆನ್ನಾಗಾಗುತ್ತೆ, ಯೂಟ್ರಸ್ ಹೆಲ್ತು ಚೆನ್ನಾಗಾಗುತ್ತೆ, ಟ್ಯೂಬ್ಸ್ ಹೆಲ್ತು ಚೆನ್ನಾಗಾಗುತ್ತೆ, ಓಕೆನಾ. ಸೊ ಹಾಗೆಯೇ ಡ್ಯೂರಿಂಗ್ ರಿಲೇಷನ್ಶಿಪ್ ಮಾಡೋದ್ರಿಂದ ಆದಷ್ಟು ಬೇಗ ಸ್ಪರ್ಮ್ಸ್ ಎಗ್ ತನಕ ಹೋಗಿ ರೀಚ್ ಆಗಿ ನಿಮಗೆ ಕನ್ಸೆಪ್ಷನ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಮೇಲೂ ನಮ್ಮ ಹತ್ರ ತುಂಬಾ ಟೆಸ್ಟಿಮೋನೀಸ್ ಇದೆ. ಟೆಸ್ಟಿಮೋನಿಯಲ್ಸ್ ನೀವು ನೋಡಬೇಕು ಅಂದರೆ ಕಮ್ಯುನಿಟಿ ಪೋಸ್ಟು ಅಥವಾ ಇನ್ಸ್ಟಾಗ್ರಾಮಲ್ಲೂ ಹೋಗಿ ನೋಡ್ಬೋದು. ಸೊ ಅದರ ಜೊತೆ ಜೊತೆಗೆ ಇವರು ಕ್ಯಾಸ್ಟ್ರ್ ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದಾರೆ. ಇದನ್ನು ಫರ್ಟಿಲಿಟಿ ಮಸಾಜ್ ಅಂತ ಹೇಳ್ತೀವಿ. ಹರಳೆಣ್ಣೆಯನ್ನು ಬಿಸಿ ಮಾಡಿ ಹೊಟ್ಟೆ ಭಾಗದಲ್ಲಿ ಅಪ್ಲೈ ಮಾಡಬೇಕು. ಸ್ಪೆಸಿಫಿಕ್ ಡೇಸಲ್ಲಿ ಮಾತ್ರ ಇದನ್ನು ಮಾಡಬೇಕಾಗಿರೋದು, ಅದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಸ್ವೀಟ್ಸನ್ನು ಅವಾಯ್ಡ್ ಮಾಡಬೇಕು. ಎಸ್, ಇದು ತುಂಬ ಇಂಪಾರ್ಟೆಂಟು. ಸ್ವೀಟ್ಸನ್ನು ಶುಗರನ್ನು, ಮೈದಾವನ್ನು, ಹಾಗೆ ರಿಫೈನ್ಡ್ ಆಯಿಲನ್ನು ಆದಷ್ಟು ಎಷ್ಟು ನೀವು ಅವಾಯ್ಡ್ ಮಾಡ್ತೀರ ಅಷ್ಟು ನಿಮ್ಮ ಹೆಲ್ತ್ನ ಮೇಲೆ ಇದು ಪರಿಣಾಮ ಕೊಡುತ್ತೆ. ಫೈನಲಿ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಓನ್ಲಿ ಮಹಿಳೆಯರು ಮಾತ್ರ ಫಾಲೋ ಮಾಡಬೇಕು ಅಂತ ಅಲ್ಲ, ಈ ಒಂದು ಏನು ಅವಾಯ್ಡಿಂಗ್ ಶುಗರ್ ಇದು ಪುರುಷರು ಕೂಡ ಮಾಡಬೇಕಾಗಿರುತ್ತೆ, ಓಕೆನಾ? ಇನ್ಫ್ಲಮೇಷನ್ ಬಾಡಿನಲ್ಲಿ ಜಾಸ್ತಿ ಆಗೋಕ್ಕೆ ಮೇಯ್ನ್ ರೀಸನ್ ಬಂದು ಶುಗರ್. ಸೊ ಇದನ್ನು ನೀವು ಶುಗರ್ನ ಆದಷ್ಟು ಅವಾಯ್ಡ್ ಮಾಡೋದ್ರಿಂದ ನಿಮಗೆ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಫಿಕ್ಸ್ ಅಂಜೂರನ ವಾಟರ್ನಲ್ಲಿ ನೆನೆ ಹಾಕಿದ್ರು ಅಂತ ಹೇಳ್ತೀನಿ. ಆ್ಯಂಡ್ ನಾನು ಹೇಳಿದ್ದೀನಿ ಬ್ಲ್ಯಾಕ್ ರೈಸಿನ ಜೊತೆಗೆ ಒಂದೆರಡು ಅಂಜೀರನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ ಅಂತ. ಯಾಕಂತ ಹೇಳಿದ್ರೆ ಇದರಲ್ಲಿ ಜಾಸ್ತಿ ಫೈಬರ್ ಅಂಶ ಇದೆ ಆ್ಯಂಡ್ ಇದು ನಿಮಗೆ ಕಾನ್ಸ್ಟಿಪೇಷನ್ ಆಗ್ಲಿಕ್ಕೂ ಬಿಡೋದು ಆ್ಯಂಡ್ ಬಾಡಿನ ಡಿಟಾಕ್ಸ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟನ್ನೆಲ್ಲ ಇವರು ಫಾಲೋ ಮಾಡಿದ್ದಾರೆ. ಅಲಾಂಗ್ ವಿತ್ that ನಮ್ಮ ಮೆಡಿಸಿನ್ಸ್ನ ಕೂಡ ತೊಗೊಂಡಿದ್ದಾರೆ. ನೀವು ಇಲ್ಲಿ ಪಿಕ್ನ ನೋಡ್ಬೋದು. ಇದರಲ್ಲಿ ಬಂದು ಇವರಿಗೆ ಫಿಟ್ಕರಿಯನ್ನು ನಾನು ಅದು ಪ್ಯಾಕೆಟಲ್ಲಿ ಏನಿದೆ ಪೌಚಲ್ಲಿ ಫಿಟ್ಕರಿ ಪೌಡರು, ಇದರಲ್ಲಿ ಅವರು ಲೈಕ್ ವೆಜನಲ್ ಸ್ಟೀಮಿಂಗ್ ತೊಗೊಳಕ್ಕೆ ನಾನು ಅವರಿಗೆ ಹೇಳಿದ್ದೆ. ಆ್ಯಂಡ್ ಅದ್ರ ಜೊತೆ ಜೊತೆಗೆ ಮರಿಯಂ ಫರ್ಟಿ ಬೂಸ್ಟರು ಆ್ಯಂಡ್ ಅದರ ಪಕ್ಕ ಇರೋದು ಅಶ್ವಗಂಧ ಆ್ಯಂಡ್ ಈ ಕಡೆ ಇರೋದು ಅವರ ಹಸ್ಬೆಂಡಿಗೆ ಸ್ಪಾಮ್ ಬೂಸ್ಟ್ ಆ್ಯಂಡ್ ಕೆಳಗಡೆ ಬಂದು ಓವಾ ಬೂಸ್ಟರ್, ಹಾಗೆ ಫರ್ಟಿಲಿಟಿ ಬೂಸ್ಟರ್ ಆ್ಯಂಡ್ ಸಫೇದ್ ಮುಸ್ಲಿ, ಲೈಕ್ ಈ ಕಡೆ ಬಂದು ಅಶ್ವಗಂಧ ಅಗೈನ್ ವಿಮೆನಿಗೆ. ನೀವಿಲ್ಲಿ ಕ್ಯಾಸ್ಟರ್ ಆಯಿಲ್ ಬಾಟಲ್ ಇದೆ. ಆ್ಯಂಡ್ ಇಲ್ಲಿ ಕೇಳ್ಬೋದು ಮ್ಯಾಮ್ ಕಪಲ್ಸ್ ಇಬ್ಬರು ತೊಗೊಂಡಿದ್ದಾರಲ್ಲ ಅಂತ. ಎಸ್, ನಾವು ನಮ್ಮ ಕ್ಲೈಂಟಿಗೆ ಸ್ಪೆಷಲಿ ಒಂದು ನಾವು ಅವರಿಗೆ ಸರ್ವಿಸನ್ನು ಕೊಡ್ತಾ ಇದ್ದೀವಿ, ಅವರ ಒಂದು ಪ್ರಾಬ್ಲಮ್ನ ಕೇಳಿದ್ದೀವಿ ಅಂತ ಹೇಳಿದಾಗ ನಾವು ಬೋತ್ ಕಪಲ್ಸ್ ಇಬ್ಬರಿಗೂ ಟ್ರೀಟ್ಮೆಂಟ್ನ ತೊಗೊಳಕ್ಕೆ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಇವರಿಗೆ ಇರುವಂತಹ ಲೋ ಎ ಎಮ್ ಎಚ್ ಕಂಡೀಷನ್ನಲ್ಲಿ ಇವರಿಗೆ ಎಲ್ಲನೂ ನಾರ್ಮಲ್ ಆಯಿತು, ಚೆನ್ನಾಗಿ ಓವ್ಯುಲೇಷನ್ ಆಗಿದೆ ಅಂದಾಗ ಆ ಟೈಮಲ್ಲಿ ಅವರ ಪಾರ್ಟ್ನರಲ್ಲಿ ರಿಲೀಸ್ ಆಗಿರುವಂತಹ ಸ್ಪರ್ಮ್ಸ್ನ ಕೌಂಟು ಮೊಟಿಲಿಟಿ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಆಯಿತು ಅಂತ ಹೇಳಿದಾಗ ಅಗೈನ್ ಅಲ್ಲಿ ಅವರಿಗೆ ಫೇಲ್ಯೂರ್ ಆಗುತ್ತೆ, ಸಕ್ಸಸ್ ರೇಟ್ ಕಡಿಮೆ ಆಗುತ್ತೆ ಆಟೋಮೆಟಿಕಲಿ. ಸೊ ಹಾಗಾಗಿ ನಾನು ಇಬ್ರಿಗೂ ಕೂಡ ತೊಗೊಳಕ್ಕೆ ಹೇಳ್ತೀನಿ. ಸೊ ಹಾಗಾಗಿ ಇವರಿಗೆ ಇವರ ಹಸ್ಬೆಂಡಿಗೆ ಬಂದು ಸ್ಪರ್ಮಾ ಬೂಸ್ಟ್ ಹಾಗೆ ಸಫೇದ್ ಮುಸ್ಲಿಯನ್ನು ಇವರು ಆಪ್ಟ್ ಮಾಡ್ಕೊಂಡಿದ್ದಾರೆ. ನಾವು ಸಜೆಸ್ಟ್ ಮಾಡಿದ್ದಂತಹ ಪ್ರಾಡಕ್ಟ್ಸಲ್ಲಿ ಇವರು ಇಷ್ಟನ್ನು ತಗೊಂಡಿದ್ದಾರೆ. So one month twenty days follow ಮಾಡಿ ಇವರಿಗೆ ಕನ್ಸೀವ್ ಆಗಿದೆ, ನ್ಯಾಚುರಲ್ ಆಗಿ ಕನ್ಸೀವ್ ಆಗಿದ್ದಾರೆ. ಆ್ಯಂಡ್ ಅವರ ಒಂದು ರಿಪೋರ್ಟ್ಸ್ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ, ನೀವಿಲ್ಲಿ ನೋಡಬಹುದು. ತುಂಬಾ ಖುಷಿ ಆಗುತ್ತೆ ನಮ್ಮ ಕ್ಲೈಂಟ್ಸ್ಗಳಿಗೆ ಈ ರೀತಿ ಸಕ್ಸಸ್ ಬಂದಾಗ ಆ್ಯಂಡ್ ಡಬಲ್ ಲೈನ್ ಬಂತು ಅಂತ ನಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ನನಗೂ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ರಿಪೋರ್ಟ್ಸಲ್ಲಿ ಕೂಡ ಲೈಕ್ ಇಂಪ್ರೆಷನಲ್ಲಿ single live intrauterine gestation of seven weeks and four days ಅಂತ ಅಂತ ಕೊಟ್ಟಿದ್ದಾರೆ. ತುಂಬ ಒಳ್ಳೆಯ ಒಂದು ಖುಷಿ ವಿಚ ವಿಷಯನ ಇವ್ರು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಈ ಥರ ಸಾವಿರಾರು ಜನ ನಮ್ಮ ಹತ್ರ ನಮ್ಮ ಒಂದು ಸರ್ವೀಸನ್ನು ತಗೊಂಡು, ಆನ್ಲೈನ್ ಸರ್ವೀಸನ್ನು ತಗೊಂಡು ಅವರ ಒಂದು ಕನಸನ್ನು, ಅಂದರೆ ವರ್ಷಾನ್ಗಟ್ಲೆಯಿಂದ ಕಾದಿರುವಂತಹ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಇವರು low A M H condition ಅಂತ ಹೇಳಿದಾಗ ಡಾಕ್ಟರ್ಸು I you ಐಗೆ ರೆಕಮೆಂಡ್ ಮಾಡೋದಿಲ್ಲ, ಡೈರೆಕ್ಟ್ I V ಎಫ್ಗೆ ರೆಕಮೆಂಡ್ ಮಾಡ್ತಾರೆ. ಸೊ ಅಂಥ ಕಂಡೀಷನಲ್ಲಿ ಒನ್ ಮಂತ್ ಟ್ವೆಂಟಿ ಡೇಸ್ ಇವರು ನಾವು ಕೊಟ್ಟಿರುವಂತಹ ಟಿಪ್ಸನ್ನು ಪ್ರಾಪರಾಗಿ ಫಾಲೋ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅವರು ಅದನ್ನು ನಡ್ಸ್ಕೊಂಡಿದ್ದಾರೆ. ನಾವೇನು ಅವರಿಗೆ ಗೈಡ್ ಮಾಡಿದ್ವಿ, ಅದನ್ನು ಸಜೆಸ್ಟ್ ಮಾಡಿದ್ವಿ, ಅದನ್ನು ಫಾಲೋ ಮಾಡಿ ನಮ್ಮ ಮೆಡಿಸಿನ್ಸ್ನ ತೊಗೊಂಡು ಫೈನಲಿ ರಿಸಲ್ಟ್ಸ್ನ ತೊಗೊಂಡಿದ್ದಾರೆ. ಸೊ ಇವರಿಗೆ ಕಾಂಗ್ರಾಟ್ಸ್ ಹೇಳ್ತಾ, ನಿಮ್ಮಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆ ಇದು ಅನ್ ಇತ್ತು ಅಂತ ಹೇಳಿದರೆ ಫಸ್ಟ್ ನೀವು ನಮ್ಮ ಚಾನಲ್ನ ವಿಸಿಟ್ ಮಾಡಿ, ಅದನ್ನು ನಾನು ಹೇಳಿರುವಂತಹ ಟಿಪ್ಸ್ಗಳನ್ನು ಕೇಳಿ ಫಾಲೋ ಮಾಡಿ. ಆ್ಯಂಡ್ ನಿಮಗೆ ಕಸ್ಟಮೈಸ್ ಟಿಪ್ಸು ನಾನೇ ನಿಮಗೆ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿ ಕಾಣ್ತಾ ಇರುವಂತಹ ನಂಬರಿಗೆ ವಾಟ್ಸಪ್ ಮಾಡ್ಕೊಳ್ಳಿ. ನಾವೇ ನಿಮಗೆ ನಿಮ್ಮ ಒಂದು ಕಂಡೀಷನಿಗೆ ತಕ್ಕಂತೆ ನಿಮಗೆ ಟಿಪ್ಸ್ ಆಗಿರ್ಬೋದು ಅಥವಾ ಮನೆಮದ್ದು ಆಗಿರ್ಬೋದು, ಹೋಮ್ ರೆಮಿಡೀಸು, ಡಯಟ್ ಪ್ಲ್ಯಾನು ಎಲ್ಲನೂ ಕೂಡ ನಾನು ನಿಮಗೆ ಕಳಿಸ್ಕೊಡ್ತೀನಿ ವಾಟ್ಸಪ್ನ ಮೂಲಕ. ಅದನ್ನು ನೀವು ಪ್ರಾಪರಾಗಿ ಎಷ್ಟು ಪ್ರಾಪರಾಗಿ ಫಾಲೋ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ರಿಸಲ್ಟ್ಸ್ ನಿಂತಿದೆ ಅಂತಲೇ ಹೇಳ್ಬೋದು. ನಮ್ಮ ಮದ್ದಿಂದ ಎಷ್ಟೋ ಕಪಲ್ಸಿಗೆ ಮಗುವಾಗುವಂತಹ ವರದಾನ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತಾಯಿ ತಂದೆ ಆಗಿದ್ದಾರೆ, ಹೆಲ್ತಿ ಬೇಬೀಸ್ನ ಪಡೆದಿದ್ದಾರೆ. ಸೊ ನೀವು ಕೂಡ ಟ್ರೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಮೋಟಿವೇಶನ್ ಜಾಸ್ತಿ ಆಗಿದೆ ಅಂತ ಭಾವಿಸ್ತೀನಿ. ಇದರಿಂದ ನಿಮಗೂ ಕೂಡ ಒಂದು ಎಲ್ಲೋ ಒಂದು ಆತ್ಮವಿಶ್ವಾಸ ಹೆಚ್ಚಾಗಿದೆ ಅಂತಲೂ ಭಾವಿಸ್ತೀನಿ. ಓನ್ಲಿ ವಿಮೆನ್ಸ್ಗೆ ಮಾತ್ರ ಅಲ್ಲ, ಮೆನ್ಸಲ್ಲೂ ಕೂಡ low sperm count, low motility, premature ejaculation, low libido, ಈ ರೀತಿ ಹಲವಾರು ಸಮಸ್ಯೆಗಳಿಗೆ ನಮ್ಮ ಹತ್ರ ನಿಮಗೆ ಮನೆ ಮದ್ದೂ ಸಿಗುತ್ತೆ. ಆ್ಯಂಡ್ ನಿಮಗೆ ನಾನು ಹೇಳೋ ರೀತಿ ಟಿಪ್ಸ್ ಆ್ಯಂಡ್ ಡಯಟ್ ಪ್ಲಾನ್ ಕೂಡ ಸಿಗುತ್ತೆ. ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವಾಟ್ಸಪ್ನ ಮೂಲಕ ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ. ನಾನು ಇವತ್ತಿನ ವೀಡಿಯೋದಲ್ಲಿ ಏನು ಹೇಳಿದ್ದೀನಿ, black rice in water, castor oil application ಆಗಿರ್ಬೋದು, ಹಾಗೆ ಫಿಕ್ಸ್ನ ಟಿಪ್ಸ್ ಆಗಿರ್ಬೋದು, I mean ಅಂಜೂರದ್ದು, ಹಾಗೆ ಲೆಗ್ ಅಪ್ the wall ಆಗಿರ್ಬೋದು, ಇದ್ರ ಜೊತೆ along with that seed cycling, hair wash tips, ಸಾಕಷ್ಟು ಟಿಪ್ಸ್ಗಳನ್ನು ನಾನು ಜೊತೆ ಶೇರ್ ಮಾಡಿದ್ದೀನಿ. ಹೋಗಿ ಡೀಟೇಲ್ಡ್ ವೀಡಿಯೋಸ್ಗಳನ್ನು ವಾಚ್ ಮಾಡಿ, ಟ್ರೈ ಮಾಡಿ. ನಮಸ್ತೆ.